ನಮಸ್ಕಾರ ಸ್ನೇಹಿತರೆ, ನಾ ಕಂಡ ವಾರ್ತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಹಳ ದಿನಗಳ ನಂತರ ಹೊರಗಡೆ ಬಂದು ನಿಮಗೊಂದು ಯೂಟ್ಯೂಬ್ ವಿಡಿಯೋ ಕೊಡ್ತಾ ಇದ್ದೀನಿ ಇವತ್ತು. ಇವತ್ತಿನ ದಿವಸ ನಾನು ಬಂದಿರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹುಲಕುಂದ ಗ್ರಾಮಕ್ಕೆ. ಈ ಹುಲಕುಂದ ಗ್ರಾಮದ ವಿಶೇಷವಾಗಿ ಪೌರಾಣಿಕ ಮತ್ತು ಐತಿಹಾಸಿಕ ಒಂದು ದೇವಸ್ಥಾನ ಇದೆ ಊರು ಹೊರಗೆ. ಇದಕ್ಕೆ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಇದು ರಾಮಲಿಂಗೇಶ್ವರ ದೇವಸ್ಥಾನದ ಹೆಸರು ಬರೋಕ್ಕೆ ಕಾರಣ, ಸೀತಾಮಾತೆಯನ್ನು ಕಳೆದುಕೊಂಡ ರಾಮ ಲಕ್ಷ್ಮಣರು ನಾಸಿಕ್ ಅಂದ್ರೆ ಇವತ್ತಿನ ನಾಸಿಕ್, ಅವತ್ತಿನ ಪಂಚವಟಿ ಅಂದ್ರೆ ಏನು ಸೀತಾ ಹುಡ್ಕೊಂಡ ಶೋಧನೆಗೆ ಏನು ಬರ್ತಾ ಇರ್ತಾರಲ್ಲ, ಬರ್ತಿರುವಾಗ ಹತ್ತನೇ ತಾಲೂಕಿನ ರಾಮತೀರ್ಥ ಮತ್ತು ರಾಯಬಾಗ್ ತಾಲೂಕಿನ ರಾಮನಕಟ್ಟಿ ಮತ್ತು ಗೋಕಾಕ್ ಅಂದ್ರೆ ಮೂಡಲಗಿ ತಾಲೂಕಿನ ಬೇರ್ನಟ್ಟಿ ಮತ್ತು ಹೆಂಗ್ ಬಂದಾಗ ಬಂದ ನಂತರ ಈ ಹುಲ್ಕುಂದ ಗ್ರಾಮಕ್ಕೆ ಬಂದು ಇಲ್ಲಿ ಒಂದು ವಸ್ತಿ ಇದ್ದು ನಂತರ ಅವರು ರಾಮದುರ್ಗ ಹೋಗಿ ಅಲ್ಲಿಂದ ಕಬಂಧ ರಾಕ್ಷಸರ ಸಂಹಾರ ಮಾಡಿ ಶಬರಿ ಮಾತೆಯನ್ನ ಭೇಟಿಯಾಗಿ ನಂತರ ಅವರು ಕಿಷ್ಕಿಂದಕ್ಕೆ ಹೋಗಿದ್ದು ನಮಗೆ ಐತಿಹಾಸಿಕ ಮತ್ತು ಪೌರಾಣಿಕವಾಗಿ ಸಾಕಷ್ಟು ಮಾಹಿತಿ ಸಿಗುತ್ತೆ. ಈ ರಾಮಾಯಣದ ತಂಡದಾದಂತ ಅಯೋಧ್ಯೆ ತಂಡದವರು ಸಹಿತ ಬೇರೆ ಬೇರೆ ಮಾರ್ಗಗಳು ಕೊಡ್ತಾರೆ. ಆದ್ರೆ ನಮಗ ಇಲ್ಲಿ ಸ್ಥಳೀಯ ಜನರ ಒಂದು ಅಭಿಪ್ರಾಯ ಆಧಾರದ ಮೇಲೆ ಶ್ರೀರಾಮಚಂದ್ರನಿಂದಲೇ ಸ್ಥಾಪಿಸಲ್ಪಟ್ಟಂತ ಈ ಒಂದು ಈಶ್ವರಲಿಂಗ ಇಲ್ಲಿದೆ ಅನ್ನೋದಕ್ಕಾಗಿ ಅದರ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡ್ತೀನಿ. ಇಲ್ಲಿ ಸ್ಥಳೀಯರಾದಂತ ನಮ್ಮ ನಾಗರಾಜ ಮತ್ತು ಬಸವರಾಜ ಹುಂಡೇಕರ್ ಅಂತ ಒಂದು ನಮಗೊಂದಿಬ್ರು ಯುವಕರು ಬಂದಿದ್ದಾರೆ. ಅವರೆಲ್ಲ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ನಮಸ್ಕಾರ, ಪೂರ್ತಿ ನೋಡಿ. ಸ್ನೇಹಿತರೆ, ಈಗ ನಾನು ಬಂದಿರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹುಲಕುಂದ ಗ್ರಾಮಕ್ಕೆ. ಹುಲಕುಂದ ಗ್ರಾಮದ ಹೊರವಲಯದಲ್ಲಿ ಅಂದ್ರೆ ಈ ಗುಡ್ಡ ಮಡ್ಡಿ ಮೇಲೆ ಅಂದ್ರೆ ಇಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಇದೆ ಮೇಲೆ, ಅಲ್ಲೇನು ಕಾಣಿಸ್ತದೆ ನೋಡಿ, ಇಲ್ಲಿ ದೇವಸ್ಥಾನ ಇದೆ. ಈಗ ಅಲ್ಲಿ ಹೋಗೋಣ. ಇಲ್ಲೊಂದು ಹಳ್ಳನಿದೆ, ಹಳ್ಳದೊಳಗೆ ಫಸ್ಟ್ ಕ್ಲಾಸ್ ಜಳಕ ಮಾಡ್ಕೊಂಡು ಇದನ್ನ ದೇವರ ದರ್ಶನಕ್ಕೆ ಹೋಗ್ಬೋದು. ಪ್ರಭು ಶ್ರೀರಾಮನಿಂದ ಸ್ಥಾಪಿಸಲ್ಪಟ್ಟಂತ ಒಂದು ಲಿಂಗ, ಆ ದೇವಸ್ಥಾನಕ್ಕೆ ಹೋಗೋಣ. ಅದರ ಶ್ರೀರಾಮಲಿಂಗೇಶ್ವರ ಅಂದ್ರೆ ರಾಮಲಿಂಗೇಶ್ವರ ದರ್ಶನ ಮಾಡೋಣ. ಈಗ ನಾವು ಹುಲಕುಂದ ರಾಮಲಿಂಗೇಶ್ವರಕ್ಕೆ ಹೋಗ್ಬೇಕಾದ್ರೆ 108 ಮೆಟ್ಟಲುಗಳ ಹತ್ತುಕೊಂಡು ಹೋಗ್ಬೇಕು ನೋಡಪ್ಪ. ಟ್ರ್ಯಾಕ್ಟರ್ ಗಲಾಟೆ. ಅಲ್ಲೇನ್ರಿ?
ಅಂತಂತೂ ದೇವಸ್ಥಾನಕ್ಕೆ ಬಂದವ್ರಿ ಮ್ಯಾಲ ಐತಿ. ಸುತ್ತಮುತ್ತ ಅತ್ಯಂತ ಸುಂದರವಾದಂತ ಪರಿಸರದಲ್ಲಿರುವಂತ ಈ ರಾಮಲಿಂಗೇಶ್ವರ ದೇವಸ್ಥಾನ. ಸುಮಾರು 108 ಮೆಟ್ಲುಗಳು ಹತ್ಕೊಂಡು ಮೇಲ್ಗಡೆ ಬಂದ್ವಿ. ಈಗ ಹಂಗಟ್ ಹಿಂಗಟ್ ಮಾಡಿ ದೇವಸ್ಥಾನಕ್ಕೆ ಬಂದಿದ್ವಿ ಹತ್ರ. ಈ ರಾಮಲಿಂಗೇಶ್ವರ ದೇವಸ್ಥಾನದ ಒಂದು ಇತಿಹಾಸದ ಬಗ್ಗೆ ವಿವರಣೆ ನೀಡೋಕೆ ನಮ್ಮ ನಾಗರಾಜ ಆತು, ಬಸವರಾಜ ಆತು, ಇನ್ನೊಬ್ಬರ ಹೆಸರು ಅವನಾಗಪ್ಪ ಅವರು, ಹಾ ರಮೇಶ್, ಇವರೆಲ್ಲ ಬಂದರು, ಅವರು ತೋರಿಸ್ತಾರೆ. ಇದು ರಾಮಲಿಂಗೇಶ್ವರ ದೇವಸ್ಥಾನ. ಶಿವನ ದೇವಸ್ಥಾನ ಮುಂದೆ ಯಾವತ್ತೂ ನಂದಿ ಇರ್ತಾನೆ, ಹಾಗೆ ಇಲ್ಲಿಯೂ ನಂದಿ ಸಹಿತ ರಾಮಲಿಂಗೇಶ್ವರ ದೇವಸ್ಥಾನ ಮುಂದೆ. ದೀಪದ ಕಂಬ. ಒಂದ್ ಸೆಕೆಂಡ್ ಸರ್. ಸ್ನೇಹಿತರಿಗೆ ಒಳಗೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಬರೋಣ. ರಾಮಲಿಂಗೇಶ್ವರದು, ರಾಮಲಿಂಗೇಶ್ವರ ಇತಿಹಾಸನೂ ತಿಳ್ಕೋಣ ಇಲ್ಲಿ. ಸ್ನೇಹಿತರೆ, ಈ ದೇವಸ್ಥಾನದ ಪ್ರವೇಶ ದ್ವಾರದ ಹತ್ರನೇ ನಾರಾಯಣ ಮೂರ್ತಿ ಇದೆ. ಆದ್ರೆ ಒಂದು ಕೈ ಕಟ್ಟಾಗಿದೆ, ಭಗ್ನವಾಗಿದೆ. ಆದ್ರೂ ತುಂಬಾ ಚೆನ್ನಾಗಿರುತ್ತೆ ಮೂರ್ತಿ, ವಿಷ್ಣುವಿನ ಮೂರ್ತಿ. ಇಲ್ಲೇ ಪಕ್ಕದಲ್ಲಿ ತುಂಬಾ ಹಳೆ ಕಾಲದ್ದು ಒಂದು ಶಿವನ ಶಿವಲಿಂಗನೂ ಸಹಿತ ಬಸವಣ್ಣನೂ ಇದೆ ಇಲ್ಲಿ ಪಕ್ಕದಲ್ಲಿ. ಈಗ ದೇವರ ದರ್ಶನಕ್ಕೆ ಹೋಗುವಂಥದ್ದು ಇದು ದ್ವಾರದ.
ನೀವು ಏನ್
ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರೋದು ಹುಲಕುಂದ ಶ್ರೀ ರಾಮಲಿಂಗೇಶ್ವರ ಈಶ್ವರಲಿಂಗ. ಅಯೋಧ್ಯಾಪತಿ ಪ್ರಭು ಶ್ರೀರಾಮಚಂದ್ರ ಮತ್ತು ಸಹೋದರ ಲಕ್ಷ್ಮಣ್ ಅವರಿಂದ ಸ್ಥಾಪಿಸಲ್ಪಟ್ಟಂತ ಲಿಂಗ ಇಲ್ಲೇ ಸ್ಥಳದಲ್ಲಿ ಇದೆ. ಅಂದ್ರೆ ಮೂಲ ಸ್ಥಳದಲ್ಲೇ ಇದೇ ಸ್ಥಳದಲ್ಲಿ ಪೂಜೆ ಮಾಡಿ ಅವರು ಮಾಡಿದ್ರು. ಆದ್ರೆ ಅದು ಕಾಲಕ್ರಮೇಣವಾಗಿ ಸವಕಳಿಯಾಗಿದ್ದ ಕಾರಣಕ್ಕಾಗಿ ಇದನ್ನ 1998 ಇಸ್ವಿಯಲ್ಲಿ ಇದನ್ನ ಪುನರ್ ಪ್ರತಿಷ್ಠಾಪನಿಸಿದಂತ ಹೊಸ ಲಿಂಗ. ಆದ್ರೆ ಈ ಲಿಂಗದ ಕೆಳಗೇನೆ, ಅಂದ್ರೆ ಈಗೇನ್ ನಾನು ತೋರಿಸ್ತಾ ಇದ್ದೀನಿ ಈ ಸ್ಥಳದಲ್ಲೇನೆ ಶ್ರೀರಾಮಚಂದ್ರನಿಂದ ಪೂಜಿಸಲ್ಪಟ್ಟಂತ ಲಿಂಗ ಇದೆ. ಅದು ಉದ್ಭವ ಲಿಂಗ ಅಂತೆ. ಅದನ್ನ ಯಾವುದು ಇದನ್ನು ಮಾಡದೆ ಅದೇ ಸ್ಥಳದಲ್ಲಿ ಮತ್ತೆ ಹೊಸ ಲಿಂಗವನ್ನು ಸ್ಥಾಪನೆ ಮಾಡಿದ್ದು ಸ್ಥಳೀಯರು ಮಾಡಿದ್ದಾರೆ. ಈ ಪುರಾಣದ ಬಗ್ಗೆ, ರಾಮಾಯಣದ ಕತೆ ಬಗ್ಗೆ ಇಲ್ಲಿ ಸ್ಥಳೀಯರು ಒಂದು ಅರ್ಚಕರು ಒಬ್ರು ಇದ್ದಾರೆ. ಅವರು ಇದರ ಬಗ್ಗೆ ಸಮಸ್ತ ಮಾಹಿತಿಯನ್ನು ಕೊಡ್ತಾರೆ. ಅವ್ರ ಜೊತೆ ಮಾತಾಡೋಣ, ಹೇಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನು ನೋಡೋಣ. ಈ ದೇವಸ್ಥಾನ ಹೊರಗಡೆ ಒಂದ್ ಸ್ವಲ್ಪ ನೋಡ್ಕೊಂಬರೋಣ. ದೇವಸ್ಥಾನದ ಸುತ್ತಮುತ್ತಲು ಹೇಗಿದೆ ವಾತಾವರಣ ಎಲ್ಲ ನೋಡ್ಕೊಂಬರೋಣ. ಎಲ್ಲ ಬೆಟ್ಟ ಗುಡ್ಡಗಳು ಒಂದು ಇದೆ, ಕಲ್ಲು ಬಂಡಿಗಳ ತುಂಬಿಕೊಂಡಂತ ಒಂದು ದೇವಸ್ಥಾನ. ಇಲ್ಲೊಂದು ದಾರಿ ಇದೆ. ಅತ್ಯಂತ ಚಿಕ್ಕ ದೇವಸ್ಥಾನ, ಪುರಾತನವಾದಂತ ದೇವಸ್ಥಾನ. ಇಲ್ಲಿ ಹೆಜ್ಜೆ ಗುರುತುಗಳು ಅದಾವಂತ ರಾಮಾಯಣದ ರಾಮ ಲಕ್ಷ್ಮಣರು ಬಂದಾಗಿನು. ಆದ್ರೆ ಅವ್ರು ಎಷ್ಟು ಶಕ್ತಿವಂತರಿದ್ರು ನಮಗೆ ಗೊತ್ತಾಗ್ತಿಲ್ಲ. ಯಾಕೆ ಕಲ್ಲ ಮೇಲೆ ಹೆಜ್ಜೆ ಗೂಡು ಬೂಡುದಂದ್ರೆ ಸರಳ ಅಲ್ಲ. ಆದ್ರೆ ಹೆಜ್ಜೆ ಗುರುತು ಉಳಿದಾವ, ಅವು ಎಲ್ಲಿದಾವ ನನಗೂ ಗೊತ್ತಿಲ್ಲ. ಅಕಸ್ಮಾತ್ ಕಂಡ್ರೆ ಅವನು ತೋರಿಸ್ತೀವಿ. ಇದು ರಾಮಲಿಂಗೇಶ್ವರ ದೇವಸ್ಥಾನ ಸುತ್ತಮುತ್ತಲು ಇಷ್ಟು ಇರುವಂತದ್ದು. ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ.
ತಮ್ಮ ಪೂರ್ತಿ ಹೆಸರು?
ಲೋಕಯ್ಯ ನಿಂಗಯ್ಯ ಪೂಜಾರ್ ಅಂತ ಹೇಳ್ರಿ. ಈ ದೇವಸ್ಥಾನದ ಅರ್ಚಕ, ರಾಮಲಿಂಗೇಶ್ವರ ದೇವಸ್ಥಾನದ್ದು.
ಹೌದ್ರಿ?
ಹಾ.
ಅದು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ನಿಮಗೆ ಏನು ಗೊತ್ತೈತ್ರಿ ಇದ್ರೊಳಗ, ಮತ್ತು ಪೌರಾಣಿಕವಾಗಿ ಏನ ನಂಬಿಕೆ ಐತಿ, ಅದನ್ನೊಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ಸುಮಾರು ತ್ರೇತಾಯುಗದಲ್ಲಿ ರಾಮನ ಕಾಲಕ್ಕೆ ಸೇರಿ ಇಲ್ಲಿ ಬಂದು ವಸತಿ ಇದ್ಬಿಟ್ಟು ನೆಕ್ಸ್ಟ್ ರಾಮದುರ್ಗ ತರ ಒಂದು ಸೋರೆಬಾನ್ ಅಂತ ಶಬರಿ ಕೊಳ್ಳ ಅಂತ ಇದೆ.
ರಾಮದುರ್ಗ ಸರಿ ಇದೆ.
ಶಬರಿ ಕೊಳ್ಳ ಅಲ್ಲಿ ಹೋಗ್ಬಿಟ್ಟು ಮುಂದೆ ನೆಕ್ಸ್ಟ್ ಅವರು ಸೀತಾನ ಹುಡ್ಕಕ್ ಹೋದ್ರು ಅಂತೇಳಿ ಹಿಂಗೆ ಇತಿಹಾಸ ಇದು. ಆವಾಗಿನ ಕಾಲಕ್ಕೆ ಇಲ್ಲಿ ತಂಗಿದ್ದು. ಆಮೇಲೆ ಕೆಲವೊಂದು ಸಣ್ಣ ಪುಟ್ಟ ಇವು ಕುರುಹುಗಳದಾವು.
ಏನದಾವ್ರಿ ಇಲ್ಲಿ ಕುರುಹುಗಳ್ರಿ ವಿಶೇಷ?
ಅವು ರಾಮ ಮೊಣಕಾಲು ಊರಿದ್ದಂತೇಳಿ ಒಂದ್ ಸ್ವಲ್ಪ ಹಿಂಗ ಪ್ಲೇಟ್ ಇದ್ದಂಗಿದೆ. ಮೊಣಕಾಲು ಇದೆ ಅದೆಲ್ಲ.
ಈಗ ಐತ್ರಿ ಸರ್?
ಆಕ ಈ ಬಾಳ ಬಾಳ ವರ್ಷ ಆಯ್ತಲ್ಲ, ಅದು ಈ ಯುದ್ಧ ಮಾಡ್ಕೊಂಡು ಏನೋ ಅಂತೇಳಿ ಹಿಂಗ ಪ್ರತೀತಿ ಇದೆ ಅದು. ಆಮೇಲೆ ಇಲ್ಲೊಂದು ಶಿಡ್ಲು ಬಡದ ಬಾವಿ ಅಂತ ಇದೆ, ಒಂದು ಬಾವಿ.
ಬಾವಿ ಐತ್ರಿ.
ಬಾವಿ ಇದೆ. ಈಗೆಲ್ಲ ಅದು ಕ್ಲೋಸ್ ಮಾಡಿದ್ದೀವಿ. ಈ ಹುಡುಗರು ಒಂದ್ ಎರಡು ಮೂರ್ ಸಾರಿ ಬಿದ್ದು ಅದು ಇದು ಅಂತೇಳಿ ಇದಾಗಿಬಿಟ್ಟೈತಿ, ಕ್ಲೋಸ್ ಮಾಡಿದ್ದೀವಿ.
ಶಿಡ್ಲು ಬಡದ ಬಾವಿ ಐತ್ರಿ.
ಶಿಡ್ಲು ಬಡದ ಬಾವಿ. ರಾಮ ಲಕ್ಷ್ಮಣ ಇದೇ ಮುಖಾಂತರ ಇಲ್ಲಿ ಆಲ್ಮೇಶ್ವರ ಗುಡ್ಡ ಅಂತಿದೆ.
ಆಲ್ಮೇಶ್ವರ ಹಾ ಹಾ ಎಲ್ಲಿ ಬರ್ತದೆ?
ಆಲ್ಮೇಶ್ವರ ಗುಡ್ಡ. ಇಲ್ಲೇ ಮುಂದಕ್ಕೆ ಈ ಕಡೆ ಬರ್ತೈತಿ, ಇದ ರೋಡಿಗೆ ಐತಿ ಇಲ್ಲಿ.
ಅಂದ್ರೆ ಯಾವ ಊರು ಆಗುತ್ತೆ?
ಚಿಪ್ಪಲಕಟ್ಟಿ.
ಹಾ, ಚಿಪ್ಪಲಕಟ್ಟಿ.
ಚಿಪ್ಪಲಕಟ್ಟಿ. ಆಮೇಲೆ ಅಲ್ಲಿ ಕಾಣ್ತಲ್ರಿ.
ಹಾ, ಅಲ್ಲಿ ಗುಡ್ಡ ಇದೆ, ಹಾ ರೀ.
ಅಲ್ಲಿಂದ ಮುಂದೆ ಹಂಗೆ ಗೊಡಚಿ ಗಿಡಚಿ ದಾಟ್ಕೊಂಡ್ಬಿಟ್ಟು ಶಬರಿ ಕೊಳ್ಳ.
ಹಾ ರೀ.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ತನ ಅಷ್ಟ ನಮಗ್ ನಾಲೆಜ್ ಇರೋದು ಅದು.
ಹೌದ್ರಿ.
ಅಲ್ಲಿ ತನ ಹೋಗಿದ್ದನ್ರಿ ಅವ.
ಹಾ ಹಾ ಹಾ
ಆಮೇಲೆ ನೆಕ್ಸ್ಟ್ ಅವ್ರು ಹುಡ್ಕಕ್ ಹೋದ್ರು ಅಂತ ಹೇಳಿ ಹಿಂಗೆ.
ಇದು ಅಂದ್ರೆ ರಾಮ ಲಕ್ಷ್ಮಣರು ಬಂದು ಇಲ್ಲಿ ಲಿಂಗ ಸ್ಥಾಪನೆ ಮಾಡಿದ್ದು.
ಲಿಂಗ ಸ್ಥಾಪನೆ ಮಾಡಿ.
ಇದು ಇತಿಹಾಸ.
ಎಸ್.
ಓಕೆ. ಆಯ್ತು, ಇಷ್ಟು ಮಾಹಿತಿ ನೀವು ನೀಡಿದಕ್ಕೆ ಧನ್ಯವಾದಗಳು. ಇದು ಹುಲಕುಂದ ಗ್ರಾಮದ ಬಗ್ಗೆ ನಿಮಗೆ ಏನಾದ್ರು ಮಾಹಿತಿ ಇದ್ರೆ ದಯವಿಟ್ಟು ಯಾರಾದ್ರೂ ತಿಳಿಸ್ಬೋದು. ಸರಿ, ನಮಸ್ಕಾರ, ನಿಮ್ಮ ಹೆಸರೇನ್ರಿ?
ನಮಸ್ಕಾರ ರೀ.
ನಿಮ್ಮ ಹೆಸರು?
ಬಸವರಾಜ್ ಹುಂಡೇಕರ್ ಅಂತ.
ಅಂತ ನೀವು ಏನ್ ಮಾಡಿದ್ರಿ ಉದ್ಯೋಗ?
ಉದ್ಯೋಗ ಬಿಸ್ನೆಸ್ ಇದೆ.
ಅಂದ್ರೆ ನೀವೇನ ಯೂಟ್ಯೂಬ್?
ಯೂಟ್ಯೂಬ್ ಚಾನಲ್ ಇದೆ, ಮಂಜುನಾಥ್ ಪ್ರಕಾಶ್.
ಹಾಂ ರೀ, ಆಕ್ಟರ್ ಅದ್ರಿ ನೀವು?
ಹಾ, ಆಕ್ಟರ್ ಅದೇ.
ಯಾವ ತರದ ಪಾತ್ರಗಳು ಮಾಡ್ತೀರಿ ನೀವು?
ನಾವು ಕಾಮಿಡಿ ಮಾಡ್ತೀನಿ ರೀ.
ಕಾಮಿಡಿ ಮಾಡ್ತೀರಿ. ಅಂದ್ರೆ ನೀವೇನ್ ಸಿನಿಮಾಗಳತಿ ಮಾಡಿದ್ರ ಅಥವಾ ಏನೋ ಬರೀ ಯೂಟ್ಯೂಬ್ ಶೋ ಮಾಡಿದ್ರಿ?
ಯೂಟ್ಯೂಬ್ ದಷ್ಟ ಮಾಡ್ತಾ ಇದ್ದೀನಿ, ರಂಗಭೂಮಿ ಕಲಾವಿದರು.
ರಂಗಭೂಮಿ ಕಲಾವಿದರು. ಏನ್ ಸಿನಿಮಾ ಗಿನಿಮಾ ಟ್ರೈ ಮಾಡಿಲ್ಲ?
ಇನ್ನ ಏನಿಲ್ಲ.
ನೋಡು.
ಅಷ್ಟೊಂದು ಬೆಳೆದ.
ಸರಿ, ನಿಮ್ಗೆ ಈ ಹುಲ್ಕುಂದ ಗ್ರಾಮದ ಬಗ್ಗೆ ನಾವೊಂದಷ್ಟು ವಿಷಯಗಳು ಕೇಳ್ತೀನಿ. ಈ ಹುಲ್ಕುಂದ ಅನ್ನೋ ಗ್ರಾಮ ಹೆಸರು ಹೆಂಗ್ ಬಂತು ಅನ್ನೋದನ್ನ ಸ್ವಲ್ಪ ಮಾಹಿತಿ ನೀಡಲ್ಲ ದಯವಿಟ್ಟು.
ಆತ್ಮೀಯ ಸ್ನೇಹಿತರೆ, ನಮ್ಮ ಹುಲ್ಕುಂದ್ ಗ್ರಾಮ ಅನ್ನೋದು ಗತಕಾಲದ ವರ್ಷಗಳ ಹಿಂದೆ ಒಂದು ಇಲ್ಲಿ ಹುಲಿ ಒಂದು ವಾಸವಿತ್ತು. ಆ ಹುಲಿ ಆದ್ರಿಂದ ಭಯಗೊಂಡು ಈ ಹುಲಿ ಕೊಂದ ಊರ ಅಂತೇಳಿ ಒಂದು ಹೆಸರೊಂದು ಬಿರುದು ಪಡೀತು.
ಹುಲಿ ಕೊಂದ ಊರು.
ಹುಲಿ ಕೊಂದ ಊರು ಅಂತೇಳಿ ಒಂದು ಆ ಹುಲಿದಿಂದ ಒಂದು ನಮ್ಮ ಗ್ರಾಮಕ್ಕೆ ಒಂದು ಹೆಸರು ನಾಮಕರಣ ಆಯ್ತು. ಅಲ್ಲ, ಇವಾಗ ನಾವು ಹುಲಕುಂದ ಹುಲಕುಂದ ಅಂತೇಳಿ ಒಂದು shortcut ಗೆ ರೂಢಿ ನಿಯಮದಲ್ಲಿ ಹುಲಕುಂದ ಅಂತೇಳಿ ನಮ್ಮ ಗ್ರಾಮಕ್ಕೆ ಹುಲಕುಂದ ಊರು ಅಂತ ಅಂತಾರೆ.
ರೂಢಿ ನಾಮ. ಇದು ಹುಲಿ ಎಲ್ಲಿ ಇರ್ತಿತ್ತು ಅದ?
ಇದು ಹುಲಿ ರಾಮಲಿಂಗೇಶ್ವರ ಗುಡ್ಡದ ಪಕ್ಕದಲ್ಲಿ ಒಂದು ಗುಹೆ ಇತ್ತು. ಆ ಗುಹೆಯಲ್ಲಿ ಆ ಗುಹೆ ಈಗಾದ್ರೂ ಇದೆ.
ಇಲ್ಲಿ ಗುಹೆ ಇತ್ತು. ಈಗ ರೈತರು ಗುಹೆ ರೀ?
ಆದ್ರೆ ಹುಲಿಯನ್ನ ಅವಾಗ ಹಿರಿಯರು ಅದನ್ನ ಭಯಗೊಂಡು ಅದನ್ನ ಒಂದ್ ಸ್ವಲ್ಪ ಹತನ ಮಾಡಿ.
ಅದನ್ನ ಯಾರ ಕೊಂದ್ರ ಅದನ್ನ ಹುಲಿ ರೀ?
ಸ್ಥಳೀಯರು.
ಹೌದಾ?
ಸ್ಥಳೀಯರು.
ಸ್ಥಳೀಯರು ಕೊಂದದ್ದಕ್ಕೆ ಹುಲಿ ಕೊಂದ ಊರದ್ದು ಹುಲಕುಂದ ಅಂತ ಆಗಿದೆ.
ಹುಲಿ ಕೊಂದ. ಹುಲಕುಂದ.
ಇದು ನಿಮ್ಮ ಊರ ಇತಿಹಾಸ. ಇದ್ರ ಬಿಟ್ರೆ ಮತ್ತೆ ನಿಮ್ಮ ಊರ ಇತಿಹಾಸ ಏನಾದ್ರು ಇದ್ರೆ?
ಈ ಊರ ಇತಿಹಾಸ ಅಂದ್ರೆ ಬೇಕಾದ್ರೆ ಇಲ್ಲಿ ಕಲಾವಿದರು ಬಹಳ ಇದ್ದಾರೆ. ಶಿವಲಿಂಗ ಕವಿ, ಭೀಮ್ ಕವಿ, ಗಿಗಿ ಪದ ಹುಟ್ಟಿದೆ ಹುಲಕುಂದ ಗ್ರಾಮದಲ್ಲಿ.
ಗಿಗಿ ಪದ ಹುಟ್ಟಿದ್ದ?
ಗಿಗಿ ಪದ ಮೂಲತಃ ಪ್ರಪ್ರಥಮ ಬಾರಿಗೆ ಭಾರತದ ಜಗತ್ತಿನಾದ್ಯಂತ ಹುಟ್ಟಿದೆ ಈ ಹುಲಕುಂದ ಗ್ರಾಮದಲ್ಲಿ.
ಹೌದಾ?
ಎಷ್ಟೋ ಬುಕ್ ಗಳಲ್ಲಿ ಅದು ಲಿಖಿತ ಇದೆ ರೀ.
ಎಷ್ಟೋ ಬುಕ್ಗಳಿಂದ ಇಲ್ಲಿ ಲಿಖಿತ ಇದೆ.
ಹೌದಾ? ಇದು ಇತಿಹಾಸಕ್ಕೆ ದಾಖಲೆ ಇದೆ?
ದಾಖಲೆ ಇದೆ.
ಹೌದಾ? ಓ, ಇಷ್ಟೊಂದು ಮಾಹಿತಿ ಐತೆ ಅನ್ನೋದು ನನಗೆ ಗೊತ್ತಿಲ್ಲ ಅಲ್ರಿ. ಇದ ನಿಮ್ಮ ಇಲ್ಲ ಪಕ್ಕದ ಊರವ್ರು ನಾವು ಏನ್ ಬಾಳ ದೂರ ಅಲ್ಲ ಅದ, ಆದ್ರೂ ನಮ್ಗೆ ಗೊತ್ತಿಲ್ಲ ಇದು. ಹುಲಕುಂದ
ನಮ್ಮ ಶಿವಲಿಂಗ ಕವಿ, ಭೀಮ್ ಕವಿ ಮನೆತನ ಈಗಾದ್ರೂ ಇದೆ. ಕಲಾವಿದರ ಮನೆತನ ಈಗಾದ್ರೂ ಇದೆ.
ಶಿವಲಿಂಗ ಕವಿ ಅಂದ್ರೆ ಇವ್ರು ಯಾವ
ಶಿವಲಿಂಗ ಕವಿ ಹಿರೇಮಠದ ಗುರುಗಳು.
ಯಾವ್ದು ಪುಸ್ತಕ ಬರ್ತಾರೆ?
ಗಿಗಿ ಪದ ಅಂತೇಳಿ ಲಾವಣಿ ಪದಗಳು, ಜಾನಪದ.
ಜಾನಪದ ಕಥೆಗಳನ್ನ. ಹ್ಮ್ ಹ್ಮ್
ಅದೇ ರೀತಿ ತಮ್ಮಣ್ಣ ಹುಂಡೇಕರ್ ಅಂತ ಹೇಳಿ ಅವರು ಒಬ್ಬ ಗಿಗಿ ಪದ ಬರ್ತಾರೆ, ಲಾವಣಿ ಪದನು ಬರ್ತಾರೆ.
ಹೌದನ್ರಿ? ಲಾವಣಿ ಪದ ಮತ್ತು ಗೀಗಿ ಪದಗಳ ಒಂದು ತವರೂರ ಈ ನಮ್ಮ ಹುಲಕುಂದ ಅಂತ ಹೇಳ್ಬೋದು.
ಹುಲಕುಂದ ಗ್ರಾಮ.
ಸರಿ, ಓಕೆ ರೀ. ನೀವು ಇಲ್ಲಿಯವರೆಗೆ ನಮ್ಗೆ ಒಂದಿಷ್ಟು ಮಾಹಿತಿ ಕೊಟ್ಟಿರಿ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ.
ಈಗ ನಾನು ತೋರಿಸ್ತಾ ಇರೋದು ಒಂದು ಹುಲಿ ಗುಹೆ. ಅಂದ್ರೆ ಈಗ ಹುಲಕುಂದ ಗ್ರಾಮಕ್ಕೆ ಹುಲಕುಂದ ಅಂತ ಊರು ಹೆಸರು ಬರೋ ಕಾರಣ ಹುಲಿ ಕೊಂದ ಊರು ಅಂತ ಇದ್ದದ್ದೇನ ಏನ್ ಹೇಳಿದ್ರು ಅವ್ರ ಕತೆ, ಆ ಊರ ಹೆಸರು ಬರೋಕೆ ಇಲ್ಲಿ ಹುಲಿ ಇತ್ತಂತ ವಾಸ ಮಾಡ್ತಿರ್ತದೆ. ಇಲ್ಲಿ ಹುಲಿಯನ್ನ ಕೊಂದದಕ್ಕಾಗಿ ಹುಲಿ ಕೊಂದದ ಊರು ಅಂತ ಇದು ಹೆಸರನ್ನೇ ಬರೋ ಕಾರಣ ಇಲ್ಲಿ ಹುಲಿ ಗುಹೆ ಇದ್ದತೆ. ಅದು ಗುಹೆ ಇಲ್ಲೇ ಇದೆ ನೋಡಿ, ಈ ತರದ ಒಂದು ಚಿಕ್ಕ ಗುಹೆ ಇದೆ. ಈಗ ಸದ್ಯಕ್ಕೆ ಈ ಗುಹೆ ಒಳಗೆ ಏನೈತ್ಲ, ಯಾವ್ದು ಏನ್ ಮಾಡಬಾರ್ದಾಗಿತ್ತಲ್ಲ ಅದನ್ನೆಲ್ಲ ಮಾಡ್ತಾರೋ, ಅದನ್ನೇ ಮಾಡುವಂತದ್ದು ಇದು. ನಾನು ನಿಮಗೆ ಮತ್ತೆ ಮನವಿ ಮಾಡೋದು ಇಷ್ಟೇ, ಯಾವುದೇ ಒಂದು ಪುಣ್ಯಕ್ಷೇತ್ರ ಇರಲಿ, ಒಂದು ಒಳ್ಳೆ ಕ್ಷೇತ್ರ ಇರಲಿ, ಒಂದು ಹೊರವಲಯದ ಒಂದು ಪ್ರದೇಶಗಳಲ್ಲಿ ಎಲ್ಲೇ ಹೋದ್ರೂ ಸಹಿತ ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯ ವಸ್ತುಗಳು ಉಪಯೋಗ ಮಾಡಬೇಡ್ರಿ. ಆಮೇಲೆ ಇಂಥ ಪುಣ್ಯಕ್ಷೇತ್ರಗಳಲ್ಲಿ ಕುಡಿಯೋದು ತಿನ್ನೋದು ಅಂತ ಮಾಡ್ಲೇಬೇಡ್ರಿ ಅಂತ ನಾವು ಮಾತು ಮನವಿ ಮಾಡ್ತೀವಿ. ಇದು ಎಷ್ಟು ವಿಡಿಯೋದಾಗ ನಾನು ಹೇಳ್ತೀನಿ, ಎಷ್ಟು ಸರಿ ಇದು ಮಾಡೋದು ಸಹಿತ ಯಾರು ಕೇಳೋದಿಲ್ಲ. ನಮ್ಮದು ಹೇಳೋ ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ ಇಷ್ಟೇ. ಒಂದು ದೇವಸ್ಥಾನ ಅಂತ ಹೇಳ್ತಾರೆ, ಹೇಗಿದೆ ನೋಡೋಣ ಒಳಗೆ. ಯಾವ ದೇವಸ್ಥಾನ ಇದು? ಈಶ್ವರಲಿಂಗದ. ಸಾರಿ, ಈಶ್ವರಲಿಂಗದ. ಇದು ಹಳೆಗನ್ನಡ ಏನಾದಿದ್ರೆ ಹೇಳ್ರಿ, ಲಿಪಿಗಳು ನಾನು ನೋಡಿ ಓದ್ತೀನಿ. ಹಳೆಗನ್ನಡದ ಲಿಪಿಗಳಿದ್ರೆ ನಾನು ಟ್ರಾನ್ಸ್ಲೇಷನ್ ಮಾಡ್ತೀನಿ ರೀ. ತುಂಬ ಹಳೇದೈತ್ರಪ್ಪ ದೇವಸ್ಥಾನ ಇದು. ಪೂರ್ತಿ ನೋಡ್ರಿ, ಕಲ್ಲು ಹೆಂಗದಾರ ಪೂರ್ತಿ. ಇದಕ್ಕೆ ಆದ್ರೆ ಬಣ್ಣ ಹಚ್ಚಬಾರ್ದ್ರಿ ಇವ್ರು ಈ ರೀತಿ.
ಪೇಂಟಿಂಗ್ ಮಾಡಿದ್ರೆ ಅದ್ರದ್ದು ರಿಯಾಲಿಟಿ.
ಕಾಡೇಶ್, ನಿಮ್ದು ಪೂರ್ತಿ ಹೆಸರೇನ್ರಿ?
ಉಳೇಶಪ್ಪ. ಉಳೇಶ್ವರ ಅಂತಾರೆ, ಬಟ್ ಇದ್ದದ್ದು ಈಶ್ವರಲಿಂಗ ರೀ.
ಇದು ಉಳೇಶ್ವರ ದೇವಸ್ಥಾನ. ನಿಮ್ಮ ಹೆಸರು?
ನಮ್ಮ ಹೆಸರು ಕಾಡೇಶ್.
ಕಾಡೇಶ್ ಅಡ್ರೆಸ್?
ತೇಲಿ.
ನಿಮ್ಮದು?
ಬಸವರಾಜ್ ಹುಂಡೇಕರ್.
ಶಿವನ ದೇವಸ್ಥಾನ ಮುಂದೆ ಯಾವತ್ತೂ ನಂದಿ ಇರುವ ಹಾಗೆ ಇಲ್ಲಿಯೂ ಸಹಿತ ನಂದಿ ಇದ್ದಾನೆ. ಈ ಉಳವೇಶ್ವರ ದೇವಸ್ಥಾನ ಸುಮಾರು 8ನೇ ಶತಮಾನದ್ದು ಮತ್ತು ಇದರಲ್ಲಿ ಯಾವುದೇ ಥರದ್ದು ಇದು ಉಳವೇಶ್ವರ ದೇವರು, ಅದೇ ಮುಖ್ಯ ದೇವರು. ಆಮೇಲೆ ಈ ದೇವಸ್ಥಾನದ ಹೊರಗಡೆ ನೋಡಬೇಕಂದ್ರೆ ಎಲ್ಲೂ ಸಹಿತ ಸಿಮೆಂಟು ಮತ್ತು ಗಚ್ಚು ಈ ಥರದ್ದು ಹಾಕಿಲ್ಲ. ಲಾಕಿಂಗ್ ಸಿಸ್ಟಮ್ ಇದೆ. ಅಂದರೆ ಕಲ್ಲುಗಳನ್ನು ಅಗಲ ಕೆತ್ತಿಟ್ಟು ಅದರ ಮೇಲೆ ಮತ್ತೊಂದು ಕಲ್ಲಿನ ಪದರನ ಎತ್ತಿಟ್ಟಿದ್ದಾರೆ. ಆದರೆ ಈ ಪೇಂಟ್ ಮಾಡಿದ್ರು ಅಂದ್ರೆ ಸ್ವಲ್ಪ ಇದನ್ನಾಗೋದಿಲ್ಲ, ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ, ಅದು ಕೆತ್ತನೆ ಹಾಗೆ ಇದೆ. ಎಲ್ಲರಿಗೆ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಹಾಗೆ ಹುಲಕುಂದದ ಇತಿಹಾಸದಲ್ಲಿ ಅಂದ್ರೆ ಏನು ಗೀಗೀ ಪದ ಮತ್ತು ಜನಪದ ಕಥೆಗಳು ಏನಿದಾವು ಅದರ ಬಗ್ಗೆನೂ ಏನಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ಇಲ್ಲಿ ಮಾಹಿತಿಯನ್ನು ನಾನು ನೀಡಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದ.